ತೆಂಗಿನಕಾಯಿಯನ್ನು ಹೆಚ್ಚಾಗಿ ಉತ್ಪಾದಿಸುವ ದೇಶ ಯಾವುದು? Option A Russia, option B Japan, option C Indonesia, option D Africa. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಇಂಡೋನೇಷ್ಯಾ. ಅತ್ಯಂತ ಸಿಹಿಯಾದ ಹಣ್ಣು ಯಾವುದು? ಆಪ್ಷನ್ ಎ ಮೂಸಂಬಿ, ಆಪ್ಷನ್ ಬಿ ಸೇಬು, ಆಪ್ಷನ್ ಸಿ ಅಂಜೀರ, ಆಪ್ಷನ್ ಡಿ ದ್ರಾಕ್ಷಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಅಂಜೀರವು ಅತ್ಯಂತ ಸಿಹಿಯಾದ ಹಣ್ಣಾಗಿದೆ. ಮೇಕೆಯ ಹಾಲನ್ನು ಕುಡಿದರೆ ಶರೀರದ ಯಾವ ಭಾಗವು ಬಲಗೊಳ್ಳುತ್ತದೆ? ಆಪ್ಷನ್ ಎ ಕಾಲು, ಆಪ್ಷನ್ ಬಿ ಚರ್ಮ, ಆಪ್ಷನ್ ಸಿ ಮೂಳೆ, ಆಪ್ಷನ್ ಡಿ ಕಣ್ಣು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಮೂಳೆಯು ಬಲಗೊಳ್ಳುತ್ತದೆ. ತೆಂಗಿನ ಮರ ಯಾವ ದೇಶದ ರಾಷ್ಟ್ರೀಯ ಮರವಾಗಿದೆ? Option A Maldives, option B Bharat, option C Pakistan, option D Australia. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಮಾಲ್ಡೀವ್ಸ್ನ ರಾಷ್ಟ್ರೀಯ ಮರವಾಗಿದೆ. ಭಾರತದ ಯಾವ ರಾಜ್ಯದಲ್ಲಿ ಎಲ್ಲ ರಾಜ್ಯಕ್ಕಿಂತ ಮೊದಲು ಸೂರ್ಯಾಸ್ತವಾಗುತ್ತದೆ? Option A Kerala, option B ಮುಂಬೈನಲ್ಲಿ, ಆಪ್ಷನ್ ಸಿ ಅರುಣಾಚಲ ಪ್ರದೇಶದಲ್ಲಿ, ಆಪ್ಷನ್ ಡಿ ಕರ್ನಾಟಕದಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಅರುಣಾಚಲ ಪ್ರದೇಶದಲ್ಲಿ ಎಲ್ಲ ರಾಜ್ಯಕ್ಕಿಂತ ಮೊದಲು ಸೂರ್ಯಾಸ್ತವಾಗುತ್ತದೆ. ಯಾವ ಜೀವಿಯ ಕಣ್ಣನ್ನು ತಿಂದರೆ 100 ವರ್ಷ ಬದುಕುತ್ತಾರೆ? ಆಪ್ಷನ್ ಎ ಮನುಷ್ಯನ ಕಣ್ಣನ್ನು, ಆಪ್ಷನ್ ಬಿ ಹಂದಿಯ ಕಣ್ಣನ್ನು, ಆಪ್ಷನ್ ಸಿ ಮೀನಿನ ಕಣ್ಣನ್ನು, ಆಪ್ಷನ್ ಡಿ ಬೆಕ್ಕಿನ ಕಣ್ಣನ್ನು.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಮೀನಿನ ಕಣ್ಣನ್ನು ತಿಂದರೆ 100 ವರ್ಷ ಬದುಕುತ್ತಾರೆ. ಯಾವ ಜೀವಿಯ ಮೆದುಳು ಅದರ ದೇಹಕ್ಕಿಂತ ದೊಡ್ಡದಾಗಿರುತ್ತದೆ? ಆಪ್ಷನ್ ಎ ಕೋಗಿಲೆಯ ಮೆದುಳು, ಆಪ್ಷನ್ ಬಿ ಹಾವಿನ ಮೆದುಳು, ಆಪ್ಷನ್ ಸಿ ಇರುವೆಯ ಮೆದುಳು, ಆಪ್ಷನ್ ಡಿ ಕಪ್ಪೆಯ ಮೆದುಳು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಇರುವೆಯ ಮೆದುಳು ಅದರ ದೇಹಕ್ಕಿಂತ ದೊಡ್ಡದಾಗಿರುತ್ತದೆ. ಗಾಂಧೀಜಿಗಿಂತ ಮೊದಲು ಭಾರತೀಯ ನೋಟಿನಲ್ಲಿ ಯಾವ ಚಿತ್ರ ಇತ್ತು? ಆಪ್ಷನ್ ಎ ಕೆಂಪುಕೋಟೆಯ ಚಿತ್ರ, ಆಪ್ಷನ್ ಬಿ ಹಂಪಿಯ ಚಿತ್ರ, ಆಪ್ಷನ್ ಸಿ ಅಶೋಕ ಸ್ತಂಭದ ಚಿತ್ರ, ಆಪ್ಷನ್ ಡಿ ತಾಜ್ ಮಹಲ್ನ ಚಿತ್ರ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಅಶೋಕ ಸ್ತಂಭದ ಚಿತ್ರ ಇತ್ತು. ಮಾನವನ ದೇಹದ ಅತ್ಯಂತ ಚಿಕ್ಕ ಮೂಳೆ ಹೊಂದಿರುವ ಭಾಗ ಯಾವುದು? ಆಪ್ಷನ್ ಎ ಕಣ್ಣು, ಆಪ್ಷನ್ ಬಿ ಕಾಲು, ಆಪ್ಷನ್ ಸಿ ತಲೆ, ಆಪ್ಷನ್ ಡಿ ಕಿವಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕಿವಿಯು ಮಾನವನ ದೇಹದ ಅತ್ಯಂತ ಚಿಕ್ಕ ಮೂಳೆಯನ್ನು ಹೊಂದಿರುವ ಭಾಗವಾಗಿದೆ. ದನಗಳಿಲ್ಲದ ದೇಶ ಯಾವುದು? Option A Bharat, option B America, option C Syria, option D Africa. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಸಿರಿಯಾವು ದನಗಳಿಲ್ಲದ ದೇಶವಾಗಿದೆ. ಚ್ಯೂಯಿಂಗಮ್ ಅನ್ನು ಜಗಿಯುವುದರಿಂದ ಯಾವ ಸಮಸ್ಯೆಯು ದೂರವಾಗುತ್ತದೆ? ಆಪ್ಷನ್ ಎ ಕೆಮ್ಮು, ಆಪ್ಷನ್ ಬಿ ಜ್ವರ, ಆಪ್ಷನ್ ಸಿ ಮರೆವು, ಆಪ್ಷನ್ ಡಿ ಬೊಜ್ಜು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಮರೆವು ಚ್ಯೂಯಿಂಗಮ್ ಅನ್ನು ಜಗಿಯುವುದರಿಂದ ದೂರವಾಗುತ್ತದೆ. ಅಗ್ನಿಶಾಮಕ ದಳಕ್ಕೆ ಕರೆ ಮಾಡಬೇಕಾದ ಸಂಖ್ಯೆ ಯಾವುದು? Option A 113, option B 108, option C 101, option D 100.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ 101.
ಪ್ರಶ್ನೆ: ಭಾರತದ ಇತಿಹಾಸದಲ್ಲಿ ಚರಕ ಯಾವ ಕ್ಷೇತ್ರದಲ್ಲಿ ಹೆಸರು ಗಳಿಸಿದ್ದಾರೆ? ಆಪ್ಷನ್ ಎ ಸಾಹಿತ್ಯ, ಆಪ್ಷನ್ ಬಿ ಹಾಡುಗಾರಿಕೆ, ಆಪ್ಷನ್ ಸಿ ಚಿತ್ರಕಲೆ, ಆಪ್ಷನ್ ಡಿ ಆಯುರ್ವೇದ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಆಯುರ್ವೇದ. ಜಾಂಬವತಿಯನ್ನು ವಿವಾಹವಾದವರು ಯಾರು? Option A Ganesha, option B Kubera, option C Arjuna, option D Krishna. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕೃಷ್ಣ. ನಮ್ಮ ದೇಹದಲ್ಲಿ ರಕ್ತವನ್ನು ಪಂಪ್ ಮಾಡುವ ಅಂಗ ಯಾವುದು? ಆಪ್ಷನ್ ಎ ಮೂಗು, ಆಪ್ಷನ್ ಬಿ ಕಣ್ಣು, option C kidney, option D ಹೃದಯ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಹೃದಯ ನಮ್ಮ ದೇಹದಲ್ಲಿ ರಕ್ತವನ್ನು ಪಂಪ್ ಮಾಡುವ ಅಂಗವಾಗಿದೆ. ಇದೇ ರೀತಿಯ ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ.